ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಜೈ ಜಿನೇಂದ್ರ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬದ ಐದನೇ ದಿನದ ಮಂತ್ರವು ಭಗವಾನ್ ಶ್ರೀ ಅನಂತನಾಥ ತೀರ್ಥಂಕರರು ಮತ್ತು ಅವರ ಪಾದಸೇವಕರಾದ ಜಿನಶಾಸನ ದೇವತೆಗಳಾದ ಪಾತಾಳ ಯಕ್ಷ ಅನಂತಮತಿ ಯಕ್ಷಿ ಬಗ್ಗೆ ಇರುತ್ತದೆ. ಮಂತ್ರವು ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಅನಂತನಾಥ ಜಿನೇಂದ್ರ ದೇವಾಯ ನಮಃ. ಪಾತಾಳ ಯಕ್ಷ ಅನಂತಮತಿ ಯಕ್ಷಿಣಿ ಸಹಿತಾಯ ಮಮ ಸರ್ವಕಾರ್ಯಂ ಸಿದ್ಧಿಂ ಸಂಪತ್ತಿಂ ಆಯುರಾರೋಗ್ಯ ಪ್ರಾಪ್ತಿಂ ಕುರು ಕುರು ಸ್ವಾಹ. ಓಂ ಆಂ ಕ್ರೋಂ ಹ್ರೀಂ ಶ್ರೀ ಅನಂತಮತಿ ದೇವಿಯೇ ನಮಃ. ಈ ರೀತಿ ಇರುತ್ತದೆ. ಮಮ ಜಾಗದಲ್ಲಿ ನೀವು ನಿಮ್ಮ ಹೆಸರುಗಳನ್ನು ಹಾಕಿ ಈ ಮಂತ್ರವನ್ನು ಜಪಿಸಬೇಕು. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳು. ಜೈನಂ ಜಯತಿ ಶಾಸನಂ.